ಪ್ರತಿ ಒಬ್ರು ಅಷ್ಟು ಹೈಲೈಟ್ ಆಗಿ ಅಷ್ಟು ಏನೋ ಪರ್ಫಾರ್ಮೆನ್ಸ್ ಸ್ಕೋಪ್ ಇರುವಂತ ಜಾಗ ಇರುವಂತ ಕ್ಯಾರೆಕ್ಟರ್ಗಳದು. ಅದಕ್ಕೆ ಸೂಟಬಲ್ ಆಗಿರುವಂತ ಇವ್ರು ಸಿಕ್ಕಿದ್ರು ನಮ್ಗೆ ಆರ್ಟಿಸ್ಟ್ಗಳು. ಯಾರೊಬ್ರು ಎಲ್ಲೋ ಒಂಚೂರು ಪಾತ್ರ ನಮ್ದು ಕಮ್ಮಿ ಅನ್ನೋ ಹೇಳೋ ಥರ ಇಲ್ಲ, ಎಲ್ಲರಿಗೂ ಅಷ್ಟೇ ಇಂಪಾರ್ಟೆನ್ಸ್ ಇದೆ. ಸೊ ಎಲ್ಲರ ಸಪೋರ್ಟ್ ಅಂತಾನೆ ಹೇಳಬೇಕು. ಆಮೇಲೆ ಮೇನ್ ನಮ್ಮ ಡೈರೆಕ್ಟ್ರು ಇದಕ್ಕೆ ಎಷ್ಟು ಶ್ರಮ ಪಟ್ಟಿದ್ರೆ ಅಂತ ನಮ್ಮ ಟೀಮ್ ಅವ್ರಿಗೆ ಗೊತ್ತದು. ಇದಕ್ಕೆ ಸಪೋರ್ಟಿವ್ ಆಗಿದ್ದಿದ್ದು ನಮ್ಮ ಮ್ಯೂಸಿಕ್ ಡೈರೆಕ್ಟರ್. ಸೊ ಅವ್ರನ್ನೂ ನೆನ್ಸ್ಕೋಬೇಕು ಈ ಟೈಮಲ್ಲಿ, ಯಾಕಂದ್ರೆ ಸಿನಿಮಾ ಮ್ಯೂಸಿಕಲ್ ಸಿನಿಮಾ ಇದೆ. ಆ್ಯಕ್ಚುಲ್ ಆಗಿ ಯಾರೇ ನೋಡಿದ್ರು ಕೊನೇಲಿ ಹೇಳೋದು ಅದ್ಭುತವಾದ ಬಿ ಜಿ ಎಂ ಇದೆ, ಅದ್ಭುತವಾದ ಏನು ಸ್ಕ್ರೀನ್ ಪ್ಲೇ ಇದೆ, ಸಾಂಗ್ಸ್ ಇದೆ, ಆಮೇಲೆ ಡೈಲಾಗ್ಸು ತುಂಬಾ ಚೆನ್ನಾಗೆಲ್ಲ ಬರ್ದಿದ್ದಾರೆ ನಮ್ಮ ಟೀಮ್ ಅವರು. ಸೊ ಹೋಲ್ ಪ್ಯಾಕೇಜ್ ಏನು ಹೇಳಬೇಕು ಅಂದ್ರೆ ಎಲ್ಲರೂ ಸೇರಿದಾಗ ಈ ತರ ಒಂದು ಒಳ್ಳೆ ಔಟ್ಪುಟ್ ಪ್ರಾಡಕ್ಟ್ ಬರಕ್ ಸಾಧ್ಯ ಆಗುತ್ತೆ. ಸೊ ಅದನ್ನ ಅಷ್ಟು ಪಾಲಿಶ್ ಮಾಡಿದ್ದಾರೆ ಡೈರೆಕ್ಟರ್ ಕೂತ್ಕೊಂಡು ಇದು ಏನೋ ರೀವರ್ಕ್ ಮಾಡಿ ಮಾಡಿ ಮಾಡಿ. ಆ ಇವತ್ತು ಯಾ ಹದಿನಾರನೇ ತಾರೀಕು ನೀವೆಲ್ಲ ಪರ್ದೆ ಮೇಲೆ ನೋಡ್ಬೇಕಾದ್ರೆ ಅಷ್ಟು ಫೈನ್ ಪಾಲಿಶ್ಡ್ ಪ್ರಾಡಕ್ಟ್ ಅದು. ಸೊ ಎಲ್ಲೋ ಒಂಚೂರು ಎಲ್ಲೂ ಲ್ಯಾಗ್ ಆಗೋದಾಗ್ಲಿ ಅಥವಾ ಇನ್ನೊಂದೇನೋ ಸಮಸ್ಯೆ ಏನೋ ಒಂದು ಆ ಥರ ಏನು ಸಮಸ್ಯೆಗಳು ಇಲ್ಲದೆ ನೀಟಾಗಿ ಬಂದಿದೆ ಸಿನಿಮಾ. ಆಮೇಲೆ ನಮ್ಮ ಮೇಜರ್ ಸಪೋರ್ಟ್ ಅಂದ್ರೆ ನಮ್ಮ ಆರ್ಟಿಸ್ಟ್ ದೀಕ್ಷಿತ್ ಅವರು. ದೀಕ್ಷಿತ್ ಅವ್ರು ಇರ್ಲಿಲ್ಲ ಅಂದಿದ್ರೆ ನಿಜವಾಗ್ಲೂ ಈ ಸಿನಿಮಾ ಯಾವ ಥರ ಹಿಂಗಾಗುತ್ತೋ ಇಲ್ವೋ ಅಂತ ನನ್ಗಂತೂ ಡೌಟೆ. ಯಾರಾದ್ರೂ ಹೋಗ್ಬಿಟ್ಟು ಪಬ್ಲಿಕ್ ಟಾಯ್ಲೆಟ್ ಅಲ್ಲಿ ಹೋಗ್ಬಿಟ್ಟು ಮಲ್ಕೊಳ್ಳಿ, ಆಮೇಲೆ ಇಲ್ಲಿ ಹೋಗ್ಬಿಟ್ಟು ಇದ್ ಮಾಡಿ ಅಂತಂದ್ರೆ ಎರಡು ಸತಿ ಹತ್ತು ಸತಿ ಯೋಚನೆ ಮಾಡ್ತಾರೆ. ಬೇರೆ ಯಾರೇ ಆರ್ಟಿಸ್ಟ್ ಆದ್ರೂ ಸರ್ ಹೆಂಗ್ ಸರ್ ಮಾಡೋಣ ಹೆಂಗ್ ಮಾಡೋಣ ಅಂತ ಒಂದು ಮಾತು ಏನು ಕೇಳ್ದಲೆ ಏನು ಹೇಳ್ದಲೆ ಹೌದಾ ಸರ್ ಇಲ್ಲ ರೆಡಿ ಆಯ್ತು ಮಾಡೋಣ ಸರ್, ಒಂದ್ ಹತ್ತು ಕೆಜಿ ಕಮ್ಮಿ ಆಗ್ಬೇಕು ಅಂತಂದ್ವಿ, ಹತ್ತು ಕೆಜಿನಾ ಸರಿ ಸರ್ ಆಯ್ತು ಮೂರ್ ತಿಂಗಳಲ್ಲಿ ಮಾಡ್ಬಿಡ್ತೀವಿ ಅದನ್ನ ರೆಡಿ ಆಗ್ತೀವಿ. ಅಷ್ಟು ಸಪೋರ್ಟ್ ಯಾರಾದ್ರೂ ಆರ್ಟಿಸ್ಟ್ ಕೊಟ್ಬಿಟ್ರೆ ಫಿಲಮ್ ಮೇಕರ್ಸ್ಗೆ ಒಬ್ಬ ಡೈರೆಕ್ಟರ್ಗೆ ಆ ಅದೊಂಥರ ಏನಂದ್ರೆ ಒಂದು ಮೋಟಿವೇಶನ್. ಏ ಇವರೇ ಅಷ್ಟು ಮಾಡ್ತಿರಲ್ಲ ನಾವ್ ಇನ್ನೂ ಮಾಡೋಣ, ಏನೋ ಮಾಡ್ಬೇಕು ಇನ್ನೂ ತೋರ್ಸ್ಬೇಕು, ಅವ್ರ ಜೊತೆ ಅವ್ರ ಸಪೋರ್ಟ್ ಹಂಗ್ ಸಿಕ್ಬಿಟ್ರೆ ನಮ್ಗೆ ಈ ತರ ಸಿನಿಮಾ ಬರುತ್ತೆ ಖಂಡಿತವಾಗ್ಲೂ. ಆರ್ಟಿಸ್ಟ್ಗಳ ಸಪೋರ್ಟ್ ಇಲ್ಲ ಅಂದ್ರೆ ಈ ಸಿನಿಮಾ ಈ ತರ ಬರ್ತಾ ಇರಲಿಲ್ಲ. ಪ್ರತಿಯೊಬ್ಬರದ್ದು ಪಾತ್ರಗಳು ಅಷ್ಟು ಚೆನ್ನಾಗಿದೆ. ಆಕ್ಚುಲಿ ಹೇಳ್ಬೇಕಾದ್ರೆ ದೇವರು ಆ ಅದು ಹಿಂಗ್ ಬಂದ್ ಹಿಂಗ್ ಹೋಗುತ್ತೆ ಅಂತ ಹೇಳಕ್ ಆಗೋದಿಲ್ಲ, ಅಷ್ಟು ಇಂಪಾರ್ಟೆಂಟ್ ಕ್ಯಾರೆಕ್ಟರ್ ಅದು. ಸಿನಿಮಾ ಸೆಕೆಂಡ್ ಹಾಫ್ ಅಲ್ಲಿ ಟ್ವಿಸ್ಟ್ ತೊಗೊಳ್ಳೋಂಥ ಕ್ಯಾರೆಕ್ಟರ್ ಅದು. ಆಮೇಲೆ ನಮ್ಮ ಸಂತು, ಸಂತೂನ ಎಲ್ಲಾರು ನಗ್ಸೋದು ಕಾಮಿಡಿ ಅದೇ ಒಂದು ಪರ್ಸೆಪ್ಷನ್ ಅಲ್ಲಿ ಎಲ್ಲರೂ ನೋಡಿದ್ದಾರೆ. ಬಟ್ ಸಂತು ಫಸ್ಟ್ ಹಾಫ್ ಅಲ್ಲಿ ಒಂದು ಜಾನರ್ ಅಲ್ಲಿ ಪ್ಲೇ ಆಗ್ತಿರ್ತಾರೆ, ಸೆಕೆಂಡ್ ಹಾಫ್ಗೆ ಬೇರೆ ತರನೇ ಒಂದು ಚೇಂಜ್ ಓವರ್ ಇದೆ ಸಿನಿಮಾಲಿ. ಸೊ ಆಮೇಲೆ Abhishek, Abhishek is a emotional twist of the cinema. ಅವರ ಪಾತ್ರ ಅಷ್ಟು ಸ್ಟ್ರಾಂಗ್ ಆಗಿದೆ. ಇನ್ನು ಇಬ್ರು ಹೀರೋಯಿನ್ ಆಗ್ಲೇ ನೋಡಿದ್ರೆ ಟ್ರೈಲರ್ ಅಲ್ಲಿ ಅವ್ರ ಪರ್ಫಾರ್ಮೆನ್ಸ್ ಅಂತೂ ಔಟ್ಸ್ಟ್ಯಾಂಡಿಂಗ್. ಯಾರೊಬ್ರು ಪ್ರಿಪ್ರೇಷನ್ ಇಲ್ಲದೆ ಏನೋ ಇದು ಮಾಡ್ದಲೇ ಬಂದಿರೋರಲ್ಲ, ಎಲ್ಲ ಟ್ರೈನ್ಡ್ ಆಕ್ಟರ್ಸ್ಗಳೇ ಇದ್ದಾರೆ. ಸೊ ನಾವು ಮುಂಚೆ ತರ ಏನೋ ಅನ್ಪ್ಲಾನ್ಡ್ ಆಗಿ ಏನು ಮಾಡಿಲ್ಲ, ತುಂಬಾ ನೀಟಾಗಿ ಅಚ್ಚುಕಟ್ಟಾಗಿ ಸಿನಿಮಾ ಮೂಡ್ ಬಂದಿದೆ. ಎಲ್ಲ ಪ್ಲಾನಿಂಗ್ ಮಾಡ್ಕೊಂಡು ಮಾಡ್ಕೊಂಡೇ ಬಂದಿದ್ದೀವಿ.